ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದ ಐದನೇ ವಾರ್ಡ್ನ ತಿಮ್ಮಕ್ಕ ಬಡಾವಣೆಯಲ್ಲಿ ನಗರಸಭೆ ಉಪಾಧ್ಯಕ್ಷ ಹಾಗೂ ವಾರ್ಡ್ ಸದಸ್ಯರಾದ ಜೆ ನಾಗರಾಜ್ ಅವರ ನೇತೃತ್ವದಲ್ಲಿ ನೂರ ಐವತ್ತು ಮೀಟರ್ ಚರಂಡಿ ಮತ್ತು ಸ್ಲಾಬ್ ಅಳವಡಿಕೆಗೆ ಗುದ್ದಲಿ ಪೂಜೆ ನೆರವೇರಿಸಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದ್ರು. ಸ್ಥಳೀಯ ಮುಖಂಡರು ಹಾಗೂ ನಿವಾಸಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್ ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ಜನರಿಗೆ ನೀಡಿದ ಭರವಸೆಗಳನ್ನು ಈಡೇರಿಸುವ ಜವಾಬ್ದಾರಿ ನಮ್ಮದು. ಜನರ ಸಮಸ್ಯೆಗಳನ್ನು ಆಲಿಸುವುದರಲ್ಲಿ ಸಿಗುವ ಖುಷಿ ಬೇರೆ ಯಾವುದರಲ್ಲೂ ಸಿಗಲ್ಲ. ನೀರು, ಒಳಚರಂಡಿ, ರಸ್ತೆ, ಬೀದಿ ದೀಪ ಮುಂತಾದ ಮೂಲಭೂತ ಸೌಲಭ್ಯಗಳ ಒದಗಿಸುವಲ್ಲಿ ನಗರದ ಎಲ್ಲ ವಾರ್ಡಿನ ನಗರಸಭೆ ಸದಸ್ಯರು ಬದ್ಧರಾಗಿದ್ದೇವೆ ಎಂದು ತಿಳಿಸಿದರು. ವಾರ್ಡ್ನಲ್ಲಿ ಈಗಾಗಲೇ ಕೊಳವೆ ಬಾವಿ ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಶೀಘ್ರದಲ್ಲೇ ವಾರ್ಡಿನ ನಿವಾಸಿಗಳಿಗೆ ನೀರಿನ ಪೂರೈಕೆ ಆರಂಭವಾಗಲಿದೆ ಎಂದು ತಿಳಿಸಿದರು. ನಿವಾಸಿಗಳಾದ ಮಧು ಹಾಗೂ ಗೋವಿಂದ ಸ್ವಾಮಿ ಮಾತನಾಡುತ್ತಾ, ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್ ಅವರ ಅವಧಿಯಲ್ಲಿ ಐದನೇ ವಾರ್ಡಿನಲ್ಲಿ ಮುಂಚೆಯಿಂದಲೂ ಕಾಣದ ಮಟ್ಟದ ಅಭಿವೃದ್ಧಿ ಕಾರ್ಯಗಳು ನಡೆದಿದ್ದು, ವಾರ್ಡಿನಲ್ಲಿ ನೀರಿನ ಸಮಸ್ಯೆ, ಬೀದಿ ದೀಪ, ಒಳಚರಂಡಿ ವ್ಯವಸ್ಥೆ ಸಮೇತ ಮೂಲಭೂತ ಸೌಕರ್ಯಗಳು ಕಲ್ಪಿಸುವ ನಿಟ್ಟಿನಲ್ಲಿ ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್ ಅವರು ಒಂದ್ ಅವರು ಬಹಳಷ್ಟು ಕಾಳಜಿ ವಹಿಸಿದ್ದು, ಕೇವಲ ಒಂದೇ ವಾರ್ಡ್ ಸೀಮಿತವಾಗದೆ ಪ್ರತಿ ವಾರ್ಡ್ಗಳಲ್ಲೂ ಮೂಲಭೂತ ಸೌಕರ್ಯಗಳು ಒದಗಿಸಲು ಮುಂದಾಗಿದ್ದು, ತಮ್ಮ ಉಪಾಧ್ಯಕ್ಷರ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಅವರು ಮತ್ತೊಮ್ಮೆ ಆಯ್ಕೆಯಾಗುವುದರಲ್ಲಿ ಸಂಶಯವಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ರಾಜ್, ವಿಜಯಕೃಷ್ಣ ಇತರರು ಉಪಸ್ಥಿತರಿದ್ದರು.
ಐದನೇ ವಾರ್ಡು ಅಂತೇಳಿ ಆಗಿ ಮೊದಲು ಆರಿತ್ತು, ಎರಡಿತ್ತು, ಇವೆಲ್ಲ ಆದಮೇಲೆ ಐದನೇ ವಾರ್ಡಿಗೆ ಬಂದಿದೆ. ಆದರೂ ಅಭಿವೃದ್ಧಿ ಆಗಿರೋದು ಇದರಲ್ಲೇ, ಇದೇ ವಾರ್ಡಲ್ಲೇ. ಇದೇ ವಾರ್ಡ್ ಆದಮೇಲೆ ಡಾಕ್ಟರ್ ನಮ್ಮ ನಾಗರಾಜ್ ಅವರು ಕೌನ್ಸಿಲರ್ ಆದಮೇಲೆ, ಕಾರ್ಪೊರೇಟ್ ಆದಮೇಲೆ ನಮ್ಮ ವಾರ್ಡ್ ಭಾಳ ಇಂಪ್ರೂವ್ ಆಗ್ತಾಯಿದೆ. ಒಳ್ಳೆ ರಸ್ತೆಗಳಾಗಿದೆ, ಚರಂಡಿಗಳಾಗಿದೆ, ಎಲ್ಲ ಉನ್ನತವಾದ ಮಟ್ಟದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇದು ನಮಗೆ ಪ್ರಶಂಸನೀಯ, ಅವರು ಕೊಡ್ತಕ್ಕಂಥ ಗೌರವ. ಮತ್ತು ಮುಂದೇನು ಇದೇ ರೀತಿ ಮಾಡಲಿ ಅಂತೇಳಿ ಅವ್ರನ್ನ ಅಭಿನಂದಿಸುತ್ತೇನೆ.
ಈ ಹಿಂದೆ ಚರಂಡಿ.
ಒಳ್ಳೆ.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರದ ಮೂವತ್ತೊಂದು ವಾರ್ಡಲ್ಲಿ ಅಭಿವೃದ್ಧಿ ಪರ್ವ ನಿರಂತರವಾಗಿ ಕೆಲಸಗಳು ನಡೀತಾ ಇದೆ. ನಾಗರಿಕರು ಚುನಾವಣೆ ಪೂರ್ವದಲ್ಲಿ ಎಲೆಕ್ಟೆಡ್ ಆಗುವಂಥ ಬಾಡಿ ಕೌನ್ಸಿಲರ್ಸ್ ಏನು ಮಾತು ಕೊಟ್ಟಿರ್ತಾರೆ ಅದರಂತೆ ಪ್ರತಿಯೊಂದು ವಾರ್ಡಲ್ಲೂ ಕೂಡ ಮೂವತ್ತೊಂದು ನಗರಸಭಾ ಸದಸ್ಯರುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಚರಂಡಿ ಕಾಮಗಾರಿ, ರಸ್ತೆ ಕಾಮಗಾರಿ, ಮೂಲಭೂತ ಸೌಕರ್ಯಗಳ ಕಾಮಗಾರಿ, ಎಲ್ಲಿ ಸಮಸ್ಯೆ ಹೇಳ್ತಾರೋ ಅಲ್ಲಿ ಸ್ಪಂದಿಸುವಂಥ ಕೆಲಸ ಆಗಿ ಕೆಲಸಗಳಾಗ್ತಾ ಇದೆ. ಅದೇ ರೀತಿ ಚಿಕ್ಕಬಳ್ಳಾಪುರ ನಗರದಲ್ಲಿ ನಾಗರಿಕರು ನಾಗರಿಕರು ಕೂಡ ಸಹಕರಿಸ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಸ್ವಚ್ಛ ನಗರ ಆಗಬೇಕು, ಸುಂದರ ನಗರ ಆಗಬೇಕು, ಇದು ಇವತ್ತು ಪ್ರವಾಸಿ ತಾಣ ಆಗಿ ಬೆಳೀತಾ ಇದೆ. ಆದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಯೊಬ್ಬರು ಕೂಡ ಸಹಕರಿಸ್ತಾ ಇರೋದ್ರಿಂದ ನಾವು ಯಶಸ್ಸು ಕಾಣಲಿಕ್ಕೆ ಅನುವಾಗಿದೆ.
ಇವತ್ತಿಂದ ಹೇಳಿ
ಅದೇ ರೀತಿ ನಮ್ಮ ತಿಮ್ಮಪ್ಪ ಬಡಾವಣೆ ಅದು ಪ್ರತಿ ಕ್ಷಣ ನೆನಪಾಗ್ತಾ ಇರುತ್ತೆ. ಅದರಿಂದ ಏನು ರಸ್ತೆಗಳು ಮತ್ತು ಚರಂಡಿಗಳು, ಮೂಲಭೂತ ಸೌಕರ್ಯಗಳ ಬಗ್ಗೆ, ಅದೇ ರೀತಿ ವಾಟರ್ ಪ್ರಾಬ್ಲಮ್ ಇತ್ತು, ಲೈಟ್ಸ್ ಪ್ರಾಬ್ಲಮ್ ಇತ್ತು, ಆ ಪ್ರತಿಯೊಂದು ಕೂಡ ಹೆಚ್ಚು ಸಮಯ ಅದರಿಗೆ ಕೊಟ್ಟು ಕೂಡ ಈ ದಿನ ರಸ್ತೆಗಳು ಮತ್ತು ಸೀ ಇದು ಚರಂಡಿ ಕಾಮಗಾರಿಗಳು, ಅದೇ ರೀತಿ ಮೊನ್ನೆ ತಾನೇ ಒಂದು ಕೊಳವೆ ಬಾವಿ ಸಕ್ಸಸ್ ಆಗಿದೆ. ಇನ್ನೇನು ವಾರದಲ್ಲಿ ಎಲ್ಲಾ ಮನೆಗಳಿಗೂ ನೀರು ತಲುಪಿಸುವಂತ ಕೆಲಸ ಆಗುತ್ತೆ. ನಿಜವಾಗ್ಲೂ ಪ್ರತಿ ಒಂದು ಕೆಲಸ ಹೇಳಿರುವಂತ ಕೆಲಸ ನಾವು ಮಾಡಿಸಿದಾಗ ನಮ್ಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕಂತ ಹೇಳಿದ್ರೆ ಈಗ ತಾನೇ ನಮ್ಮ ಗೋವಿಂದ ಸ್ವಾಮಿ ಸಾರು ನಾಲ್ಕು ಮಾತು ಹೇಳಿದ್ರು, ಮಧು ಅಣ್ಣ ಸರ್ ನಾಲ್ಕು ಮಾತು ಹೇಳಿದ್ರು. ನಾವು ನಾವು ಮಾಡಿ ಮರ್ತಿರ್ತಕ್ಕಂಥ ಕೆಲಸಗಳು ನೆನಪು ಮಾಡಿದಾಗ ಬಹಳ ಖುಷಿ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡು ನಗರ ಒಂದು ಸ್ವಚ್ಛ ನಗರ, ಸುಂದರ ನಗರ ಆಗೋದಕ್ಕೆ ಪ್ರತಿಯೊಬ್ಬರು ಪಣ ತೊಟ್ಟಬೇಕು, ನಾಗರಿಕರು ಮತ್ತು ಜನಪ್ರತಿನಿಧಿಗಳಂತೇಳಿ ಕೇಳಿ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಿಜವಾಗ್ಲೂ ಅವರ ಒಂದು ಆ ಒಂದು ಮಾತಿಗೆ ಬಹಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಮಾತು ಕೊಟ್ಟಿದ್ದಾಗ ನಾವು ನಡ್ಕೊಂಡಿದ್ರೆ ನಾವೆಲ್ಲಿದ್ರೂ ಕೂಡ ಅವ್ರು ಆಯ್ಕೆ ಮಾಡ್ತಾರೆ. ಕಾರಣ, ಚುನಾವಣೆ ಪೂರ್ವದಲ್ಲಿ ಹೇಳಿರೋ ಮಾತು ತಿರುಗಿ ನಾವು ಚುನಾವಣೆ ಆದ್ಮೇಲೆ ನಡ್ಕೊಂಡಿರಾ, ನಾವು ಮೊದಲು ಒಂದು ರೀತಿ ಕಾರ್ಮಿಕರ ತರ ಬಂದು ಆಮೇಲೆ ರಾಜರ ತರ ಆಗೋದನ್ನ ಯಾರೂ ಮಾಡಬಾರ್ದು. ಅದರಿಂದ ಆ ರೀತಿ ರಾಜರ ತರ ಮಾಡಿದವ್ರನ್ನ ಅವರೇ ಮತ ಕೊಡ್ದಿರ ವಾಪಸ್ ಕಳಿಸ್ತಾರೆ. ಕರೆಕ್ಟ್ ಆಗಿ ಕೆಲಸ ಮಾಡಿರೋರ್ನ ಅವರೇ ಆಯ್ಕೆ ಮಾಡ್ತಾರೆ. ಅದರಿಂದ ನಾಗರಿಕರು ಯಾವತ್ತಿದ್ರು ಕೂಡ ಬಹಳ ಬುದ್ಧಿವಂತರು, ಪ್ರತಿಯೊಂದನ್ನು ಆಲಿಸ್ತಾರೆ. ಯಾರು ಅವ್ರ ಮೈಂಡ್ ಸೆಟ್ ನ ತಾಳೆ ಮಾಡಕ್ ಆಗೋದಿಲ್ಲ. ಅವರ ಅವರ ಒಂದು ಏನ್ ತೀರ್ಮಾನ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಗಲ್ ಗೆಲ್ಬೇಕಾಗಿರೋರು ಸೋಲ್ತಾರೆ ಅಂತ ಹೇಳಿದ್ರೆ ಅದು ನಾಗರಿಕರು ಯೋಚನೆ ಮಾಡಿ ಮತ ಕೊಡುವಂತದ್ದಾಗುತ್ತೆ.
ಸರ್, ಅಧ್ಯಕ್ಷ.